ಪಿಯೂಷ್ ಗೋಯಲ್ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಇಲ್ಲ ಒಂದೂವರೆ ವರ್ಷದಿಂದ ನಾವು ಇದನ್ನ ಮಾಡ್ತಾ ಇದ್ವಿ, ತಯಾರಿ ಮಾಡ್ತಾ ಇದ್ವಿ ಅಂತ.
ಹ್ಞೂ ಹ್ಞೂ ಯೋಚನೆ ಮಾಡ್ತಾ ಇದ್ವಿ
ಸೊ ಇದೇನು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಜನರಿಗೆ ಬಹಳ ತೊಂದರೆ ಆಗಿದೆ, ಎಂಟು ವರ್ಷಗಳಿಂದ ನನ್ಗೆ ಜ್ಞಾನೋದಯ ಆಗಿರ್ಲಿಲ್ಲ, ಇವಾಗ ಜ್ಞಾನೋದಯ ಆಯ್ತು ಅಂತ ಮಾಡಿರೋದಾ?
ನೋಡಿ. ಇಲ್ಲ,
ಕಾರಣ ಇರ್ಬೇಕಲ್ಲ, ಇದು ಟೈಮಿಂಗ್ ಏನು ಅಂತ ನಾನ್ ಕೇಳ್ತಿರೋದು.
ಟೈ ಟೈಮಿಂಗ್ ಟೈ ಟೈಮಿಂಗ್ ಇಷ್ಟೆಷ್ಟು ಇಷ್ಟೇ ಟೈಮಿಂಗ್ ಇಷ್ಟೇ. ಮೋದಿಯವ್ರಿಗೆ ಇಮೇಜ್ ಕ್ರೈಸಿಸ್ ಇದೆ.
ಹ್ಮ್
ಅವ್ರಿಗೆ ಯಾವಾಗಲೂ ಅಂದರೆ ಇಮೇಜ್ ಚೆನ್ನಾಗಿರಬೇಕು.
ಹ್ಮ್ ಗುಡ್ ಅಲ್ವಾ ಅದು?
ನಾನೇನೋ ಈಗ ಕೇಳಿ ಮೋ ಅಲ್ಲ ರೀ, ಅಲ್ಲಿ ಟ್ರಂಪ್ ನಿಮ್ಮ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ ಹಾಕ್ದ, ನಿಮಗೆ ಧ್ವನಿ ಎತ್ತಿ ಮಾತಾಡಿ ಬೈ ವಿದೇಶಾಂಗ ನೀತಿ ರಾಜತಾಂತ್ರಿಕ ನೀತಿಲಿ ಸೋತಾಕಿದೆ ನಿಮ್ಮದು.
ಇಮೇಜ್ ಚೆನ್ನಾಗಿ ಇಟ್ಕೊಳ್ಳೋದು ಕೂಡ ಒಬ್ಬ ಉತ್ತಮ ಪೊಲಿಟಿಷಿಯನ್ ಲಕ್ಷಣ. ಹ್ಮ್ ಹ್ಮ್
ಪಾಕಿಸ್ತಾನಕ್ಕಿಂತ ಕಡೆ ಮಾಡಿದ ನಮ್ಮನ್ನು ಅಮೆರಿಕದವರು.
ಹ್ಮ್
ನೀವು ಬರಾಕ್ ನಮಸ್ತೆ ಟ್ರಂಪ್, ನಮಸ್ತೆ ಟ್ರಂಪ್, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಚುನಾವಣಾ ಪ್ರಚಾರ ಮಾಡಿದ್ರಿ ನೀವು ಪ್ರಧಾನಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ.
ಹೌರಿ ಮೋದಿ.
ದೇಶದ ಘನತೆಯನ್ನು ನೀವು ಕಡಿಮೆ ಮಾಡಿದ್ರಿ ಆ ಟೈಮಲ್ಲಿ. ಒಬ್ಬ ದೇಶದ ಪ್ರಧಾನಮಂತ್ರಿ ಹೋಗಿ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೋಗಿ ಚುನಾವಣೆ ಮಾಡ್ತಲ್ಲ,
ಹ್ಮ್ ಸಾಕು ಸಾಕು ಇದು ಏನು ನಟರಾಜ್ ಗೌಡ ಕೇಳಿಸ್ಕೊಂತಾ ಇದೀವಲ್ಲ ಅಂತ ಹೇಳಿದ್ರೆ
ಆಯ್ತಾಯ್ತು, ಇರ್ಲಿ ಇರ್ಲಿ, ಆಯ್ತಾಯ್ತು.
ಕೇಳಿಸ್ಕೊಂಡು ಸತ್ಯ ಹೇಳ್ತಿದ್ದೀರಾ, ನಾನು ಸುಳ್ಳು ಹೇಳ್ತಿದ್ದೀರಾ?
ಪ್ರಶಾಂತ್ ಅವ್ರೆ, ಫಸ್ಟ್
ಅಲ್ಲಿ ನೀವು
ನಾ
ರಿಮಾರ್ಕಿಗೆ
ಪಾಲ್ಗೊಂಡು
ಕೇಳಿಸ್ ಅಲ್ಲ ಕೇಳಪ್ಪ
ಪ್ರಶಾಂತ್ ಅವ್ರೆ ಒಂದ್ ನಿಮಿಷ, ಅಲ್ಲ
ಕೇಳಿಸ್ಕೊಂತಾ ಇದೀವಲ್ಲ ಅಂತ
ಅಲ್ಲ, ನಾನು ಮೋದಿ ಬಗ್ಗೆ ನಾನು
ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಆಯ್ತು ಆಯ್ತು,
ವಿಶ್ವಾಸ
ನಾನು
ಅಲ್ಲ ನೋಡಿ ಪ್ರಶಾಂತ್ ಅವ್ರೆ, this is
ಕೇಳಿಸ್ಕೊಳಲ್ಲ.
ಸತ್ಯವನ್ನು ಹೇಳ್ತಾ ಇದ್ದೀನಿ, ನಿಮ್ಗೆ ಕೇಳಕ್ ಧೈರ್ಯ ನಾನೇನು
not the way.
ಏನೋ ಹೇಳ್ತಾ ಇದಾರೆ.
ಮಾಡಲಿ?
ದಯವಿಟ್ಟು ನೋಡಿ, ನನಗೆ
ಈಗ
ಇಲ್ಲ
ಗೊತ್ತಿದೆ ನನಗೆ ನಿಮ್ಗೆ
ಬಿ
ಇಲ್ಲ ಇಲ್ಲ ಸಿ ಅವಕಾಶ ಕೊಡೋದು ಅಂತಲ್ಲ, ಅವಕಾಶ
ಅವಕಾಶ ಕೊಡ್ಬೇಕು ಅಂತ, ನೀವು ಮಧ್ಯ ಬಾಯಿ
ಬಿಜೆಪಿ ಧೈರ್ಯ ಬೇಕು, ಸತ್ಯ ಕೇಳಕ್
ಕೊಡೋದು ಅಂತಲ್ಲ,
ಹಾಕೋದ್ರಿಂದ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಒಂದ್ ನಿಮಿಷ ಇರಿ.
ಧೈರ್ಯ ಬೇಕು. ಹಾ.
ಕೇಳಿಸ್ಕೊಂತ ಇದೀವಿ ಅಂತೆಲ್ಲ ಹೇಳ್ಬಿಟ್ಟು ಅವ್ರು ಬೇಕಿದ್ದು ಬೇಕಿಲ್ದಿರೋದು ಮಾತಾಡ್ತಾ ಇದ್ರೆ ಅವ್ರು ಬೇಕಿದ್ದೆಲ್ಲ ಬೇಕಿದ್ದಿದ್ದೆಲ್ಲ ಮಾತಾಡಕ್ ಆಗಲ್ಲ.
ಪ್ರಶಾಂತ್ ಅವ್ರೆ, ನಿಮಗೆ ಟೈಮಿಂಗ್ ನಿಮ್ಮ ನೋಡಿ, ನಿಮ್ ಸಮಯ ಬಂದಾಗ ನೀವು ಮಾತಾಡಿ. ಮಧ್ಯ ಬಾಯಿ ಹಾಕೋದು ಮಧ್ಯ ಬಾಯಿ ಹಾಕೋದು ಒಳ್ಳೇದಲ್ಲ ಸರ್.